जय संविधान बाबा साहेब अंबेडकर गे बाबा साहेब अंबेडकर गे बाबा साहेब अंबेडकर गए ಹೆಸರು ಎಂ ಶ್ರೀನಿವಾಸನ್ ಗೆ ನಿರ್ದೇಶಕರು ಸಮಾಜ ಇಲಾ ಸಮಾಜ ಕಲ್ಯಾಣ ಇಲಾಖೆ ಕೋಲಾರ ಜಿಲ್ಲೆ ಮೊದಲನೇದಾಗಿ ಕೋಲಾರ ಜಿಲ್ಲೆಯ ಸಮಸ್ತ ಅಧಿಕಾರಿ ಹಾಗೂ ನಾಗರಿಕ ಬಂಧುಗಳಿಗೆ ನವೆಂಬರ್ ಇಪ್ಪತ್ತಾರರ ಸಂವಿಧಾನದ ದಿನ ಆಚರಣೆಯ ದಿನವಾಗಿ ಆಚರಿಸ್ತಾ ಇದ್ದಾರೆ ಕೆಲವರು ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ ಇಂದು ಇಡೀ ಭಾರತ ದೇಶದ ಸಂವಿಧಾನ ದಿನವನ್ನು ಆಚರಿಸ್ತಾ ಇದ್ದೀವಿ ಅದರಲ್ಲೂ ಮುಖ್ಯವಾಗಿ ನಮ್ಮ ಘನ ಸರ್ಕಾರ ನಮ್ಮ ಸಮಾಜ ಕಲ್ಯಾಣದ ಮಂತ್ರಿಗಳು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಸಮಾಜ ಕಲ್ಯಾಣ ಇಲಾಖೆಯ ಸಮಾಜ ಕಲ್ಯಾಣದ ಆಯುಕ್ತರ ಆದೇಶಗಳ ಸೂಚನೆಗಳೇನಿದೆ ಕರ್ನಾಟಕ ರಾಜ್ಯದಲ್ಲಿ ಇಂದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಹಾಗೂ ಹತ್ತು ಮಹಾನಗರ ಪಾಲಿಕೆಗಳಲ್ಲಿ ಇವತ್ತು ಬಹಳ ವಿಜೃಂಭಣೆಯಿಂದ ಇವತ್ತು ಸಂವಿಧಾನ ದಿನಾಚರಣೆಯನ್ನು ಆಚರಿಸ್ತಾರೆ ಅಲ್ಲಿ ಸಂವಿಧಾನವನ್ನು ಆಚರಿಸ್ತಕ್ಕಂಥದ್ದು ಏನು ಹತ್ತು ಎಂಟು ಹನ್ನೆರಡು ಅಥವಾ ಹನ್ನೆರಡು ಹದಿನಾಲ್ಕು ಅಡಿ ಗ್ರಾನೈಟು ಅಥವಾ ಮಾರ್ಬಲ್ ಏನು ಕರಿತೀವಿ ಅದರಲ್ಲಿ ಆಂಗ್ಲ ಭಾಷೆ ಮತ್ತು ಕನ್ನಡ ಭಾಷೆಯಲ್ಲಿ ಎರಡೂ ಭಾಷೆಗಳಲ್ಲಿ ಕೂಡ ಸಂವಿಧಾನವನ್ನು ಹೂವಿಕೆಯನ್ನು ಬಹಳ ಒಳ್ಳೆಯ ರೀತಿಯಲ್ಲಿ ಅದನ್ನು ಬರೆಯಿಸಿ ಆ ಮಹಾನಗರ ಪಾಲಿಕೆಯಲ್ಲಿರ್ತಕ್ಕಂಥ ಉದ್ಯಾನವನಗಳಿವೆ ಅದನ್ನು ಸ್ಥಾಪನೆ ಮಾಡಬೇಕು ಅಲ್ಲಿ ಬಂದು ಬರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಅದನ್ನು ವಾಚನ ಮಾಡಬೇಕು ಓದಬೇಕು ಇಡೀ ಸಂವಿಧಾನದ ಪೂರ್ತಿ ಏನು ಆ ಸಂವಿಧಾನದ ಪೀಠೆಯಲ್ಲಿ ಅರ್ಥ ಮಾಡಿಕೊಳ್ಳಬೇಕು ಇದು ಸಂವಿಧಾನ ದಿನಾಚರಣೆ ಆಚರಿಸತಕ್ಕಂಥ ಒಂದು ಉದ್ದೇಶ ಅಂತೇಳಿದ್ರೆ ಸಂವಿಧಾನವನ್ನು ಪ್ರತಿಯೊಬ್ಬರೂ ಕೂಡ ಆದರೆ ಆಶಯಗಳನ್ನು ಆಶೋತ್ತರಗಳನ್ನು ಅದರ ಬಗ್ಗೆ ಪ್ರತಿಯೊಬ್ಬರಿಗೂ ಕೂಡ ಈ ದೇಶದಲ್ಲಿರ್ತಕ್ಕಂಥ ಜಾತಿ ಧರ್ಮ ಕುಲ ಗೋತ್ರ ಮತ ಭೇದ ವಿಭೇದ ಇದು ಯಾವುದೂ ಕೂಡ ಇಲ್ಲ ಸಂವಿಧಾನಕ್ಕೆ ಸಂವಿಧಾನದಲ್ಲಿ ಕಾನೂನುಗಳಲ್ಲಿ ಪ್ರತಿಯೊಬ್ಬರು ಕೂಡ ಸಮಾನಿರತಕ್ಕಂಥ ಸಾರಬೇಕು ಅದರನ್ನು ಅರ್ಥ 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 ಮಾಡಿಕೊಳ್ಬೇಕು ಅಂತ ನಾವು ಇವತ್ತು ಈ ಸಂವಿಧಾನವನ್ನು ಏನು ಸಾವಿರದ ಒಂಬೈನೂರ ನಲವತ್ತ ಒಂಬತ್ತರಲ್ಲಿ ನಾವು ಅರ್ಪಿಸ್ಕೊಂಡಿದ್ದೀವಿ ಮತ್ತು ಅದರ ಒಂದು ಉದ್ದೇಶ ಈಡೇರಿಸಬೇಕು ಪ್ರತಿಯೊಬ್ಬರೂ ಕೂಡ ಇಂದು ಕೂಡ ಇಲ್ಲೋ ಒಂದು ಜಾಗದಲ್ಲಿ ಕೆಲವರು ಮಾತ್ರ ಸಂವಿಧಾನವನ್ನು ಇದ್ದಾರೆ ಹಾಗಾಗಿ ಈ ಸರ್ಕಾರವು ಅದನ್ನು ಅರ್ಥಿಕೊಂಡಂಥ ಸರ್ಕಾರವು ಪ್ರತಿಯೊಬ್ಬರು ಕೂಡ ಅದನ್ನು ಅರ್ಥೈಸ್ಕೋಬೇಕು ಅಂತ ಸಂವಿಧಾನ ದಿನಾಚರಣೆ ಆಚರಿಸ್ತಕ್ಕಂಥದ್ದು ಈ ನಿಟ್ಟಿನಲ್ಲಿ ನಾವು ನಮ್ಮ ಆಯುಕ್ತರ ಸೂಚನೆಗಳ ಮೇರೆಗೆ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಜಿಲ್ಲಾಡಳಿತ ಜಿಲ್ಲಾ ಪಂಚಾಯತ್ ಸಮಾಜ ಕಲ್ಯಾಣಿಕ ಹಾಗೂ ಎಲ್ಲ ಇಲಾಖೆಗಳ ಒಂದು ಸಹಯೋಗದಲ್ಲಿ ಎಲ್ಲ ಅಧಿಕಾರಿಗಳು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಯಾರು ಕೂಡ ನಮ್ಮ ಏನು ವಿಧಾನ ಪರಿಷತ್ ಸದಸ್ಯರು ವಿಧಾನ ಪರಿಷತ್ತು ಸ ಮತ್ತೆ ಪರಿಷತ್ ಸದಸ್ಯರು ಮತ್ತು ನಮ್ಮ ಎಮ್ ಎಲ್ ಎಗಳು ಮತ್ತು ಪ್ರತಿಯೊಬ್ಬರೂ ಕೂಡ ಈ ಇದಕ್ಕೆ ನಮಗೆ ಶುಭಾಶಯಗಳನ್ನು ಕೋರಿದ್ದಾರೆ ಕಾರ್ಯಕ್ರಮದ ಕೂಡ ಪಾಲ್ಗೊಂಡಿದ್ದರು ಎಲ್ಲ ಇಡೀ ಅಧಿಕಾರಿ ವರ್ಗದ ಕೂಡ ನಮ್ಮ ಎ ಡಿ ಸಿ ಮೇಡಮ್ ಅವರಾಗೋದು ಮತ್ತು ನಮ್ಮ ತಹಸೀಲ್ದಾರ್ ಮೇಡಮ್ ಅವರಾಗೋದು ಮತ್ತು ನಮ್ಮ ದಲಿತ ಮುಖಂಡರುಗಳು ಮತ್ತು ನಮ್ಮ ಜಾಗೃತಿ ದಳದ ಸದಸ್ಯರು ಮತ್ತು ಎಲ್ಲ ವಿದ್ಯಾರ್ಥಿಗಳು ಎಲ್ಲ ಇಲಾಖೆಗಳ ವಿದ್ಯಾರ್ಥಿಗಳು ಕೂಡ ಪಾಲ್ಗೊಂಡಿದ್ದರು ಹಾಗಾಗಿ ಇಂದು ಆ ಸಂವಿಧಾನದ ಒಂದು ಅರ್ಥಪೂರ್ಣವಾಗಿ ಆಚರಿಸಲಿಕ್ಕೆ ಭಯ ಭಾಗಿಯಾಗಿ ಮತ್ತು ಸಂಪನ್ಮೂಲ ವ್ಯಕ್ತಿಯಾಗಿ ನಮ್ಮ ರಾಮಕೃಷ್ಣಪ್ಪ ಅವರು ಉಪನ್ಯಾಸಕರು ಬಂದಿದ್ದರು ಇಡೀ ಕೋಲಾರ ಜಿಲ್ಲೆಯೇ ಹಿರಿಯರು ಆಗಿರ್ತಕ್ಕಂಥ ಮಾರ್ಗದರ್ಶಕ ಆಗಿರ್ತಕ್ಕಂಥ ಕೆ ವಿಜಯಕುಮಾರ್ ಅವರು ಬಂದಿದ್ದರು ಮತ್ತು ಪಂಡಿತ್ ಮುನಿಂಟನ್ನ ಅವರು ಕೂಡ ಬಂದಿದ್ದರು ಮತ್ತು ಇನ್ನೂ ಬೇರೆ ಬೇರೆ ಎಲ್ಲ ಕೂಡ ಮುಖಂಡರುಗಳು ಆಗಮಿಸಿದರು ಹಾಗಾಗಿ ಪ್ರತಿಯೊಬ್ಬರು ಕೂಡ ಕಾರ್ಯಕ್ರಮದಲ್ಲಿ ಭಾಗ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ ಯಶಸ್ವಿಗೊಳಿಸಿದ್ದಕ್ಕೆ ನಾನು ಕೂಡ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ನಾವು ಕೂಡ ಮುಂದಿನ ದಿನಗಳಲ್ಲಿ ಏನು ಬೇರೆ ಬೇರೆ ಮಹಾನಗರ ಪಾಲಿಕೆಗಳಲ್ಲಿ ಮಾಡ್ತಾ ಇರತಕ್ಕಂಥ ಕಾರ್ಯಕ್ರಮವನ್ನು ಎಲ್ಲ ಕೂಡ ಜನ ಸೇರ್ತಕ್ಕಂಥ ಒಂದು ವೇದಿಕೆ ಜಾಗದಲ್ಲಿ ಸಂವಿಧಾನವನ್ನು ಆಂಗ್ಲ ಮತ್ತು ಕನ್ನಡ ಭಾಷೆಯಲ್ಲಿ ಅಳವಡಿಸ್ತಕ್ಕಂಥ ಕೆಲಸವನ್ನು ಕೋಲಾರ ಜಿಲ್ಲೆಯಂದು ಕೂಡ ಕೂಡ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಈ ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬಾಗಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ನಾಗರಿಕರು ಕೂಡ ಅಧಿಕಾರಿಗಳು ಕೂಡ ನಾನು ಈ ಶುಭಾಶಯಗಳನ್ನು ತಿಳಿಸಿದೆ ನನ್ನ ವಾದಗಳನ್ನ ತಿಳಿಸ್ತಾ ಇದ್ದೇನೆ